ಪುಷ್ಯ ನಕ್ಷತ್ರದ ದಿನ ಮಕ್ಕಳಿಗೆ ಈ ಮನೆ ಮದ್ದನ್ನು ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆಯದು. ಮತ್ತು ಮಕ್ಕಳು ದಪ್ಪ ಆಗ್ತಾರೆ, ಮತ್ತು ಮೈಂಡ್ ಚುರುಕು ಆಗುತ್ತೆ. ಒಳ್ಳೆ ತೊಗೊಳ್ಳಿ, ಒಂದು ಕಲ್ಲು ತೊಗೊಳ್ಳಿ, ಅದು ವಾಶ್ ಮಾಡಿ ಇಟ್ಕೋಬೇಕು ನೀಟಾಗಿ. ಮತ್ತು ಬಜೆ ಕಡ್ಡಿ, ಒಂದು ಬಜೆ ಕಡ್ಡಿ ಅದನ್ನು ತೇಯೋದಕ್ಕೆ. ಮತ್ತು ಜಾಕಾಯಿ ಬರುತ್ತಲ್ಲ, ಜಾಕಾಯಿ ಒಂದು, ಗೋಡಂಬಿ ಒಂದು, ಬಾದಾಮಿ, ಈ ನಾಲ್ಕನ್ನು ತೇಯ್ದು ತಿನ್ನಿಸೋದ್ರಿಂದ ಮಕ್ಕಳು ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ ಮತ್ತು ಮಕ್ಕಳು ಚುರುಕಾಗ್ತಾರೆ. ಬ್ರೆಸ್ಟ್ ಮಿಲ್ಕ್ ತೊಗೊಂಡಿದ್ದೀನಿ. ಹಾಲು ಹಾಕ್ಕೊಂಡು ಇದನ್ನು ನಾಲ್ಕನ್ನು ತೇದು ತಿನ್ನಿಸ್ಬೇಕು. ಹಾಲಲ್ಲಿ ಅಜ್ಜಿ ತೇಯಬೇಕು, ಅದು ನುಣ್ಣಗೆ ಬರುತ್ತೆ. ಇದನ್ನು ಪುಷ್ಯ ನಕ್ಷತ್ರದಲ್ಲಿ ಸ್ಟಾರ್ಟ್ ಮಾಡಬೇಕು. ಪುಷ್ಯ ನಕ್ಷತ್ರ ಯಾವ ದಿನ ಇರುತ್ತೆ ಅವತ್ತು ಸ್ಟಾರ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು. ಈ ಥರ ತೇದು ಬಜೆ ಈ ಥರ ಆಗುತ್ತೆ. ನಿಮ್ಗೆ ಎಷ್ಟು ಬೇಕಷ್ಟು. ಪಾಪು ಚಿಕ್ಕದಿದ್ದರೆ ಸ್ವಲ್ಪ ಸ್ವಲ್ಪ, 5 ಮಂತ್ಸಿಂದ ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ, ಇನ್ನು 3-2 ಮಂತ್ಸ್ ಅಂದರೆ ಸ್ವಲ್ಪ ಕಮ್ಮಿ ತೇಕೊಳ್ಳಿ. ನೋಡಿ, ಒಂದು ಬೆರಳಲ್ಲಿ ಕೊಡುವಷ್ಟು, ಒಂದು ಬೆರಳಲ್ಲಿ ಎಷ್ಟು ಕೊಡ್ತೀವೋ ಅಷ್ಟು. ಪಾಪು 5 ಮಂತ್ಸ್ ಮೇಲೆ ಆದರೆ ಒಂದು ಎರಡು ಸರಿ ಕೊಡೋ ಥರ, ಒಂದು ಬೆರಳಲ್ಲಿ ಎರಡು ಸರಿ ಕೊಡೋ ಥರ ತೇದು, ಇದು ಅರ್ಧ ತೇಯಬೇಕು ಬಾದಾಮಿನ, ಇದು ಗೋಡಂಬಿ ಅರ್ಧ ತೇಯಬೇಕು. ಈ ಥರ ತೇಯ್ಕೊಳ್ಳಿ ಫುಲ್ಲು. ಬಾದಾಮಿ ಅರ್ಧ, ಗೋಡಂಬಿ ಅರ್ಧ. ನೋಡಿ, 5 ಮಂತ್ಸ್ ಮೇಲೆ ಎರಡು ಬೆರಳಲ್ಲಿ ಕೊಡೋಷ್ಟು ಎಲ್ಲನೂ ಒಳ್ಳೆಗೆ ತೆಕ್ಕೊಬಿಡಿ. ಮಿಕ್ಸ್ ಮಾಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ತೆಳುವಾಗಬೇಕಲ್ವ ಅದು, ಅದಕ್ಕೆ ನಾವು ಒಂದು ಚಾಕಾಗಲಿ ಇಲ್ಲ ಏನಾದರೂ ಕಬ್ಬಣ ಕಾಯಿಸಿ ಅಜ್ಜಿ, ಅದು ಒಂದು ಚಾಕು ಕಾಯಿಸಿ ಅದಕ್ಕೆ ಅಜ್ಜಬೇಕು. ಅದು ಸ್ವಲ್ಪ ಕುದಿಬೇಕು, ಸ್ವಲ್ಪ ಬಿಸಿ ಇರಬೇಕದು. ಬಿಸಿ ಇದ್ದಾಗ ಊದ್ರೆ ತುಂಬ ಒಳ್ಳೆಯದು. ಕಫನೂ ತೆಗೆಯುತ್ತೆ ಅದು. ಕಫ ನೆಗಡಿ ಕೆಮ್ಮಿದ್ರೂ ತುಂಬ ಒಳ್ಳೆಯದು ಇದು. ನೋಡಿ, ಹಚ್ತಾ ಇದ್ದೀನಿ ಚಾಕು. ಸ್ವಲ್ಪ ಬಿಸಿ ಆಯಿತು.
ಇವಾಗ ಪಾಪು ಉಯ್ಯೋಣ. ಯಾವ ಥರ ಉಯ್ಯೋದು ನೋಡಿ, ಏನೂ ಆಗಲ್ಲ ಇದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನಾನು ಡೈಲಿ ಕೊಡ್ತಾಯಿದ್ದೀನಿ, ಡೈಲಿ ಹಾಲೊಟ್ಟೆಗೆ ತಿನ್ನಿಸ್ತಾ ಇದ್ದೀನಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಪಾಪು ತುಂಬ ದಪ್ಪನೂ ಆಗುತ್ತೆ. Thank you.